ಹೊಸಕೋಟೆಯ ಓವಂ ಆಸ್ಪತ್ರೆಯಲ್ಲಿ ಗರ್ಭಪಾತ ಬಗ್ಗೆ ಕುಟುಂಬ ಕಲ್ಯಾಣ ಅಧಿಕಾರಿ ವರದಿ ಹಿನ್ನೆಲೆ ಆಸ್ಪತ್ರೆಯಲ್ಲಿ ಪರಿಶೀಲನೆ ನಡೆಸಿ ಸ್ಕ್ಯಾನಿಂಗ್ ಕೊಠಡಿ ಸೀಸ್. ಈಗಾಗಲೇ ಕೆಲ ತಿಂಗಳ ಹಿಂದಷ್ಟೇ ಹೊಸಕೋಟೆ ತಾಲೂಕಿನ ತಿರುಮಲ ಶೆಟ್ಟಿಹಳ್ಳಿ ಬಳಿ ಭ್ರೂಣ ಹತ್ಯೆ ಬೆಳಕಿಗೆ ಬಂದ ಹಿನ್ನೆಲೆ ಆಸ್ಪತ್ರೆ ಸೀಸ್ ಮಾಡಿದ್ರು. ಆದರೆ ಈಗ ಇದು ಮರೆಮಾಚುವ ಮುನ್ನವೇ ಮತ್ತೊಂದು ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಭ್ರೂಣ ಹತ್ಯೆ ಪ್ರಕರಣ ಬೆಳಕಿಗೆ ಬಂದ ಹಿನ್ನೆಲೆ ಆಸ್ಪತ್ರೆಯ ಕೊಠಡಿ ಸೀಸ್ ಮಾಡಿದ ಅಧಿಕಾರಿಗಳು. ಓವಂ ಆಸ್ಪತ್ರೆಯ ಸ್ಕ್ಯಾನಿಂಗ್ ಮಿಷನ್ ಸೀಸ್ ಮಾಡಿದ ಆರೋಗ್ಯ ಇಲಾಖೆ ಅಧಿಕಾರಿಗಳಿಂದ ಸ್ಕ್ಯಾನಿಂಗ್ ಮಷೀನ್ ಜಪ್ತಿ ಮಾಡಿಕೊಂಡು ಸ್ಕ್ಯಾನಿಂಗ್ ಮಷೀನ್ಗೆ ಬಟ್ಟೆ ಸುತ್ತಿ ಸೀಲ್ ಹಾಕಿದ್ದಾರೆ. ಓವಂ ಆಸ್ಪತ್ರೆಯಲ್ಲಿ ಅಕ್ರಮವಾಗಿ ಗರ್ಭಪಾತ ಬಗ್ಗೆ ವರದಿ ಮಾಡಿದ್ದ ಹಿರಿಯ ಅಧಿಕಾರಿ ಮಂಜುನಾಥ್ ಅವರ ವರದಿ ಹಿನ್ನೆಲೆ ಆಸ್ಪತ್ರೆಯಲ್ಲಿ ದಾಖಲಾತಿಗಳ ಪರಿಶೀಲನೆ ನಡೆಸಿ ಸೀಸ್ ಮಾಡಿದ್ದಾರೆ. ಜಿಲ್ಲಾ ಆರೋಗ್ಯ ಅಧಿಕಾರಿ ಸುನೀಲ್ ಕುಮಾರ್ ನೇತೃತ್ವದಲ್ಲಿ ಸೀಸ್ ಮಾಡಿದ್ದಾರೆ. ಈಗಾಗಲೇ ಅಧಿಕಾರಿ ಮಂಜುನಾಥ್ ಅವರು ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ವರದಿ ನೀಡಿದ್ರೂ ಸಹ ಯಾವುದೇ ಕ್ರಮ ಕೈಗೊಳ್ಳದೆ ಸುಮ್ಮನಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ರಾಜ್ಯದ ಮೇಲಾಧಿಕಾರಿಗಳ ಆದೇಶದ ನಂತರ ಎಚ್ಚೆತ್ತು ದಾಳಿ ನಡೆಸಿರುವುದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ ಎಂಬುದು ತಿಳಿದುಬಂದಿದೆ. ಒಟ್ಟಾರೆ ಭ್ರೂಣ ಹತ್ಯೆ ಪ್ರಕರಣದ ಬಗ್ಗೆ ಹಲವು ಕಾನೂನು ಕ್ರಮ ಕೈಗೊಂಡಿದ್ರು ಹೊಸಕೋಟೆಯಲ್ಲಿ ಭ್ರೂಣ ಹತ್ಯೆ ಪ್ರಕರಣ ಎರಡನೆಯದಾಗಿ ಬೆಳಕಿಗೆ ಬಂದಿದ್ದು, ಅಧಿಕಾರಿಗಳು ಇದರ ಬಗ್ಗೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ.
ಬಂದು ಯಾವತ್ತು ಸರ್ ರೈಡ್ ಮಾಡಿ?
ಹತ್ತೊಂಬತ್ತು.
ಅಲ್ಲ, ಮಂಜುನಾಥ್ ಇಲ್ಲಿ ಬಂದು ರೈಡ್ ಮಾಡಿದ ಸರ್? ರಿಜಿಸ್ಟರ್ ಸೀಸ್ ಮಾಡಿದ್ ಯಾವತ್ತು ಸರ್? ಇಲ್ಲಿ ರಿಜಿಸ್ಟರ್ ಸೀಸ್ ಮಾಡಿದ್ ಯಾವತ್ತು?
ಇವಾಗ ನಾನು ಹೇಳ್ತಾ ಇಲ್ವಾ, ನಮ್ಮ ಗಮನಕ್ಕೆ ಬಂದಿದ್ದು ಹದಿನೆಂಟನೇ ತಾರೀಕು ಬಂದಿದ್ದು.
ಅಲ್ಲ, ಸ್ಟೇಟ್ ಇಂದ ಬಂದಿದ್ದ ಅವತ್ತು.
ಇಲ್ಲ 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 ನಾನ್ ಹೇಳ್ತಾ ಇದ್ದೀನಿ,
ಶ್ರೀನಿವಾಸ್ ಅವರು ಸ್ಟೇಟ್ ಇಂದ ಬಂದಿದ್ದು.
ಸೀಲ್ ನೀವು ವರದಿ ತಗೊಳಲ್ಲ ಅಂದ್ರೆ ಅವ್ರು ಹೋಗಿ ಸ್ಟೇಟ್ ಕೊಟ್ರು, ಸ್ಟೇಟ್
ನಾನ್ ಬಂದಿದ್ದೆ ಅಲ್ವಾ?
ಸ್ಟೇಟ್ ಕೊಟ್ಟರು, ಸ್ಟೇಟ್ ಇಂದ ಅವ್ರು ಹೇಳಿದ್ದು ಅಂತ ಮಾಹಿತಿ ಇದೆ.
ಇಂದ ಬಂದು ಇಲ್ಲಿ ರೈಡ್ ಮಾಡಿದ್ರು. ಅಲ್ಲಿವರೆಗೂ ಏನ್ ಮಾಡ್ತಾ ಇದ್ರಿ ಸರ್?
ನಾನು ಹೇಳ್ತಾ ಇದೀನಲ್ಲ, ಸುಳ್ಳು ಅಂತ ಹೇಳ್ತಾ ಇದೀನಿ.
ಸರ್,
ಅದನ್ನ ನನ್ ಮೇಲಧಿಕಾರಿಗಳಿದ್ದಾರೆ, ಇಲ್ಲಿ ಹೇಳಲ್ಲ.
ಹಾಗೆ ಸ್ಟೇಟ್ ಸ್ಟೇಟ್ ಅವ್ರು ಯಾಕೆ ಬಂದ್ ಮಾಡಿದ್ರು ಸರ್ ಅವತ್ತು?
ಆ ಯಾರು ಯಾರು ಇವಾಗ ಯಾರು ಹೇಳಿದ್ದು?
ಸ್ಟೇಟ್ ಅವ್ರಿಗೆ ವರದಿ ಕಟ್ಮೇಲೆ ನೀವು ನೀವು ವರದಿನ ಬಹಿರಂಗ ಪಡಿಸೋದ್ ಬೇಡ ಅಂತ ಹೇಳಿದಾಗ ನೀವು ನೀವು ಹೇಳಿರುವಂತದ್ದು ಕಿರುಕುಳ.
ಎಲ್ಲಿದೆ ದಾಖಲೆ ಕೊಡಿ.
ಅಲ್ಲ, ಅವ್ರು
ಅವ್ರು ಕೊಟ್ಟಿದ್ದಾರೆ ಸರ್, ಪತ್ರ ಕೊಟ್ಟಿದ್ದಾರೆ. ಪತ್ರ ಇಲ್ಲೇ ಕೊಡ್ತೀನಿ ನಾನು, ಪತ್ರ ಕೊಡ್ತೀನಿ ಸರ್, ಅದನ್ನೇ ಹೇಳಿದ್ದಾರೆ.
ಇವಾಗ ಆರೋಪ ಸುಳ್ಳು ಅಂತ ಹೇಳಿದ್ಮೇಲೆ ಆಯ್ತು, ಅದು ಅದೇನಿದೆ ನೀವು ಕೊಡಿ, ನೀವು ಕೊಡಿ, ಅದ್ರ ಮೇಲೆ ನಾನು ಮುಂದಿನ ಏನ್ ಕ್ರಮ
ನಾನು ಕೊಡ್ತೀನಿ ಕೊಡ್ತೀನಿ
ನಿಮ್ಮ ಕಚೇರಿಗೆ ಒಂದನೇ ತಾರೀಕಿಗೆ ಟಪಾಲಲ್ಲಿ ಕೊಟ್ಟಿದ್ದಾರೆ ಮಂಜುನಾಥ್ ಅವರು ಅನ್ನೋದು, ಟಪಾಲ್ ಅವ್ರ ರಿಜಿಸ್ಟ್ರೇಷನ್ ಎಲ್ಲ
ತಗೋಬೇಕು ತಗೊಂತೀನಿ.
ಟಪಾಲ್ ಸೀಟು ಸೀಲು ಸಿಗ್ನೇಚರ್
ಇದೆಯಂತೆ, ಟಪಾಲ್ ಕೊಟ್ಟಿರೋದು ನಿಜಾನ ಸುಳ್ಳ?
ಎಲ್ಲ ಇದೆ.
ಇದಾರೆ ಸರ್.
ಅದೇನಿದೆಯೋ ನಾವು ನೋಡೋಣ, ಸಂಬಂಧಪಟ್ಟ ಮೇಲಧಿಕಾರಿಗಳಿದ್ದಾರೆ, ಅದ್ರ ಮೇಲೆ ನನಗೆ ಲಿಖಿತ ರೂಪದಲ್ಲಿ ಕೊಟ್ಟಿದ್ದೀನಿ.
ಅವ್ರು ನಿಮ್ಮಲ್ಲೇ ಆರೋಗ್ಯ ಇಲಾಖೆಯಲ್ಲಿ ಇಷ್ಟೊಂದು ಕನ್ಫ್ಯೂಷನ್ ಆದ್ರೆ ಒಬ್ರು ಹೇಳ್ತಾರೆ ಈ ಮಾಹಿತಿ ಸಿಕ್ಕಿರೋದು ಒಂದನೇ ತಾರೀಕು ಅಂತ ಹೇಳ್ತಾರೆ, ನೀವು ನೋಡಿದ್ರೆ
ಇಲ್ಲ ಕನ್ಫ್ಯೂಷನ್ ಯಾರು ಹೇಳ್ತಾರೆ?
ನೀವು
ನಾನು
ಹದಿನೆಂಟು ಅಂತಾರೆ.
ಅವರು ಸರ್, ನೀವು ವರದಿ ಕೊಟ್ಟಿರೋದು ಒಂದನೇ ತಾರೀಕು, ನಿಮ್ಮಲ್ಲೇ ಕನ್ಫ್ಯೂಸ್ ಅಲ್ಲ ಸರ್?
ಹಂಗಾರೆ ನಿಮ್ಮಲ್ಲೇ ಕನ್ಫ್ಯೂಷನ್ ಅಂತ
ಕುಟುಂಬ ಅಧಿಕಾರಿ ಮತ್ತೆ ಡಿ
ಯಾರು ಯಾರು
ಮಂಜುನಾಥ್ ಹೇಳ್ತಾರೆ ಸರ್, ಒಂದನೇ ತಾರೀಕಿಗೆ ನಾವು ವರದಿ
ಎಚ್ ಒ ಇಬ್ರಿಗೂ ನಿಮ್ ನಿಮ್ಮಲ್ಲೇ ಕನ್ಫ್ಯೂಸ್ ಅಲ್ವಾ
ನೋಡಿ,
ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ.
ಒಬ್ರು ಒಂದೇ
ಇವಾಗ ಮಂಜುನಾಥ್ ಅವ್ರ ಸ್ಟೇಟ್ಮೆಂಟ್ಗೆ ನನ್ಗೆ ಇಲ್ಲಿ ಕೇಳಕ್ ಹೋಗ್ಬೇಡಿ. ನಾನು ಏನ್ ಹೇಳ್ತಾ ಇದ್ದೀನಿ, ಅದ್ ನಾನು ಈಗ ಹೇಳಿಲ್ಲ.
ಅಲ್ಲ, ನೀವು ಹೈಯರ್ ಆಫೀಸರ್ ಸರ್, ಅವ್ರು ಕೆಳ ಅಂತ
ಸರ್? ನಿಮ್ಮಲ್ಲೇ ಆರೋಪ ಮಾಡಿರೋದು ಸರ್, ಮತ್ತೆ ಇನ್ಯಾರನ್ನ ಕೇಳ್ಬೇಕು ಸರ್ ನಾವು?
ಆರೋಪ ಆರೋಪ ಸುಳ್ಳು ಅಂದ್ರೆ ಏನ್ ಮಾಡ್ಬೇಕು?
ನಿಮ್ ಟಪಾಲಲ್ಲಿ ಕೊಟ್ಟಿರೋದು ಸುಳ್ಳು ನಿಜಾನ?
ಇಲ್ಲ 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 ಟಪಾಲ್ ನೋಡ್ರಿ,
ಅಲ್ಲಲ್ಲ, ಟಪಾಲ ಕೊಟ್ಟಿರೋ ಸುಳ್ಳ
ಹಾ ಸರ್.
ಹದಿನೆಂಟನೇ ತಾರೀಕು ನನ್ ಗಮನಕ್ಕೆ ಬಂದಿದ್ ನೆಕ್ಸ್ಟ್ ಡೇನೆ ನಾನ್ ಸಕ್ಷಮ ಪ್ರಾಧಿಕಾರ ನಾನಾಗಿ ಬಂದಿದ್ದೀನಿ, ಡಿಸ್ಟ್ರಿಕ್ಟ್ ಆಗ್ಲಿ ಸ್ಟೇಟ್ ಆಗ್ಲಿ. ಇದನ್ನ ನೀವ್ ಎಷ್ಟೇ ಸತಿ ಹತ್ ಸತಿ ಕೇಳಿದ್ರು ನನ್ಗೆ ಅವಾಗ ಏನಾಗತ್ತೆ, ನೀವು ಮಂಜುನಾಥ್ ಕಡೆ ಇದ್ದೀರಿ, ಅವ್ರು ಕಳಿಸ್ತಾ ಇದ್ದಾರೆ.
ನಾವು ನಮ್ಮ ಮಂಜುನಾಥ್
ಮಂಜು ಸರ್, ಇಲ್ಲಿ ಯಾರು ಯಾರಿಂದ
ಯಾಕೆಂದ್ರೆ
ಕಡೆ ನಾವ್ ಯಾಕೆ ಅಲ್ಲ
ಯಾರಿಗೆ ಏನು ಆಗ್ಬೇಕಾಗಿಲ್ಲ.
ತಾಲೂಕ್ ಹೆಲ್ತ್ ಆಫೀಸರ್ ಮುಂಚೆ
ಮಂಜುನಾಥ್ ಒಂದೇ,
ಅಲ್ಲ, ನಿಮ್ಗೆ ಅವ್ರ ಅವರು
ಮಂಜುನಾಥ್
ಮಂಜುನಾಥ್ ಒಂದೇ, ನೀವು ಒಂದೇ.
ಆರೋಪ ಮಾಡಿರೋದನ್ನ ಕೇಳಿದ್ರೆ ಅವ್ರ ಕಡೆ ಇರೋರು ಅಂತನಾ ನೀವು ಮೀಡಿಯಾದವರು?
ಹಂಗಲ್ಲ ಹಂಗಲ್ಲ, ನಾನು ಯಾವ
ಅಲ್ಲ ಅಲ್ಲ, ನೀವ್ ಹೆಂಗ್ ಹೇಳ್ತಾ ಇದ್ರಿ ಅಂದ್ರೆ ಅವ್ರು ಅವ್ರು ಆರೋಪ ಮಾಡ್ತಾರ ನಿಮ್ಮನ್ನ ಕೇಳಬಾರ್ದು, ನಾವ್ ಪ್ರಶ್ನೆ ಮಾಡಬಾರ್ದು.
ಮಂಜುನಾಥ ಒಂದೇ, ಸುನೀಲ್ ಅವರು ಒಂದೇ. ಇಲ್ಲಿ ಬೇರೆ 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 ಅಲ್ಲ,
ಮತ್ತೆ
ಅಧಿಕಾರಿಗಳ ಸಮಾನತೆ ಇಲ್ಲ ಸರ್.
ಮಂಜುನಾಥ್ ಅವರು ಬೇರೆ ಅಲ್ಲ. ಅವರಿಂದ ನಮ್ಗೆ ಏನಾಗ್ಬೇಕಿಲ್ಲ, ನಿಮ್ಮಿಂದ ನಮ್ಗೆ ಏನಾಗ್ಬೇಕಿಲ್ಲ. ಇಲ್ಲಿ ಅವ್ರ ನಿಮ್ಮ ಮೇಲೆ ನೇರ ನೇರ ಆರೋಪ ಮಾಡ್ತಾ ಇದ್ದಾರೆ.
ಈಗ ಅದ್ರ ಅದನ್ನ ನಾನು ಹೇಳ್ತಾ ಇಲ್ಲ ಇಲ್ಲ ನಾನು ಅದ್ರ ಬಗ್ಗೆ ಡಾಕ್ಟರ್ ಮಂಜುನಾಥ್ ಏನ್ ಹೇಳಿದ್ದಾರೆ ಅದು ಸುಳ್ಳು ಅಂತೀನಿ.
ನಾವು ನೇರ ನೇರ ಆರೋಪ ನಿಮ್ಮನ್ನು ಕೇಳ್ತಾ ಇದೀವಿ ಅಷ್ಟೇನೆ.
ತಿರ್ಗ ಲಾಸ್ಟ್ ಅದನ್ನ ಹೇಳೋದು, ನಮ್ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ನಾನೆಲ್ಲ.
ಸರಿ, ಸರ್ ಈಗ ಸರ್ ಆಯ್ತು ಸರ್, ಅದು ಅದು ಬಿಡ್ತೀವಿ ಸರ್.
ಆಯ್ತು ಸರ್,
ಇನ್ನೊಂದು ಕ್ವಶನ್ ಇದೆ ಸರ್. ಈಗ ಆ ಸೆಷನ್ ಅಲ್ಲಿ ಒಂದು ಅಮೆಂಡ್ಮೆಂಟ್ ಆಗಿದೆ, ಏನಂತಂದ್ರೆ ಭ್ರೂಣಹತ್ಯೆ ಗರ್ಭಪಾತಗಳಾದ ಸಲ ಸುಮೋಟೋ ಕೇಸ್ ದಾಖಲು ಮಾಡ್ಕೋಬೇಕು ಅಂತಕ್ಕಂಥ ಒಂದು ಕಾಯ್ದೆ ಇದೆ. ಆದ್ರೆ ನೀವು ಈವರೆಗೂ ಸುಮೋಟೋ ಕೇಸ್ ಯಾಕೆ ದಾಖಲು ಮಾಡಿಲ್ಲ? ಈಗ ಮುನ್ನೂರ್
ದಾಖಲು ಮಾಡಿಲ್ಲ ಇದ್ರದ್ದೇ.
ಯಾವ್ದು ಯಾವ್ದು ಯಾವ್ದು
ಮುನ್ನೂರ ಎಪ್ಪತ್ತ್ ಮೂರು ಆಯ್ತು ಅಂತೇಳಿ ಈಗ ವರದಿ ಬಂದಿದೆ ಅಂದ್ರು ಸುಮೋಟೋ ಕೇಸ್ ದಾಖಲು ಮಾಡೋದಕ್ಕೆ ಯಾಕೆ ನಿಮ್ಗೆ ಇಷ್ಟೊಂದು ನಿರ್ಲಕ್ಷ್ಯ?
ಯಾವ್ದು ಇಲ್ಲ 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 ನಾನು ಹೇಳ್ತಾ ಇಲ್ಲ. ಇವತ್ತು ಎಷ್ಟು ತಾರೀಕು?
ಯಾಕೆ ಓ ಎಂ ಮೇಲೆ ಯಾಕೆ ಇಷ್ಟು ಸಾಫ್ಟ್ ಕಾರ್ನರು?
ಇಲ್ಲ ಇಲ್ಲ ತಪ್ಪು, ನೀವು ತಪ್ಪು ಮಾಹಿತಿ ಕೊಡ್ತಾ ಇದ್ದೀರಾ. ನಾನು ಗಮನಕ್ಕೆ ಬಂದಿದ್ದಿಂದನೇ ನಾವು ಹದಿನೆಂಟನೇ ತಾರೀಕು ಸಾಯಂಕಾಲ ಏನ್ ಬಂತು ಹತ್ತೊಂಬತ್ತನೇ ತಾರೀಕಿಂದ ನಾವು ಚಾಲನೆ ಮಾಡ್ಕೊಂಡಿದ್ದೀರಿ, ಕೆಲಸ ಮಾಡ್ತಾ ಇದ್ದೀರಿ, ಅದ್ರ ಕಂಟಿನ್ಯೂಡ್ ಇದು. ನೀವು ಕೆಲಸ ಮಾಡಕ್ ಬಿಟ್ರೆ ನಾನು ಈಗ ಮೂರುವರೆ ತಿರುಗಿ ಕೆಲಸ ಮಾಡ್ತೀನಿ.
ಆಯ್ತು ಸರ್, ಈಗ ಮಂಜುನಾಥ್ ನಿಮ್ಮ ಮೇಲೆ ಮಾಡೋ ಆರೋಪ ಎಲ್ಲ ಸುಳ್ಳು, ನೀವು ಯಾವುದೇ ಕಿರುಕುಳ ಕೊಟ್ಟಿಲ್ಲ.
ಸುಳ್ಳು ಸುಳ್ಳು.